ಅವಧಿಯ ಚಟುವಟಿಕೆ. ಪೆಸಿಫಿಕ್ ಮಹಾಸಾಗರ ವಿಷಯದ ಮಾಹಿತಿ. ಪೆಸಿಫಿಕ್ ಮಹಾಸಾಗರ ಭೂಮಿಯ ಮೇಲೆ ಅತಿದೊಡ್ಡ ಮಹಾಸಾಗರವಾಗಿದೆ. ಇದು ಪ್ರಪಂಚದ ಒಟ್ಟು ಜಲಭಾಗದಲ್ಲಿ ಸುಮಾರು ನಲವತ್ತಾರು ಭಾಗವನ್ನು ಹೊಂದಿದೆ. ಪೆಸಿಫಿಕ್ ಮಹಾಸಾಗರವು ಆಸಿಯಾ, ಆಸ್ಟ್ರೇಲಿಯಾ, ಆಫ್ರಿಕಾ ಖಂಡಗಳನ್ನು ಸುತ್ತುವರೆದಿದೆ. ಪೆಸಿಫಿಕ್ ಮಹಾಸಾಗರದ ವಿಶೇಷತೆಗಳು. ಪೆಸಿಫಿಕ್ ಮಹಾಸಾಗರವು ಸುಮಾರು ನೂರ ಐವತ್ತೈದು ಪಾಯಿಂಟ್ ಆರು ಮಿಲಿಯನ್ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಇದರ ಸರಾಸರಿ ಆಳವು ಸರಾಸರಿ ಆಳವು ಸುಮಾರು ಮೂರು ಸಾವಿರದ ಒಂಬೈನೂರ ಎಪ್ಪತ್ತು ಮೀಟರ್ಗಳಷ್ಟಿದೆ. ಪೆಸಿಫಿಕ್ ಮಹಾಸಾಗರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ದ್ವೀಪಗಳಿವೆ. ಇದು ಪ್ರಪಂಚದ ಅತಿ ಆಳವಾದ ಸ್ಥಳವಾದ ಮರಿಯಾನಾ ಕಂದಕವನ್ನು ಹೊಂದಿದೆ. ಇದರ ಆಳವು ಸುಮಾರು ಹನ್ನೊಂದು ಸಾವಿರದ ಇಪ್ಪತ್ತೆರಡು ಮೀಟರ್ಗಳಷ್ಟಿದೆ. ಪೆಸಿಫಿಕ್ ಮಹಾಸಾಗರವು ಅನೇಕ ದ್ವೀ ದ್ವೀಪಗಳನ್ನು ಹೊಂದಿದೆ. ಇವುಗಳಲ್ಲಿ ಕೆಲವು ಪ್ರಮುಖ ದ್ವೀಪಗಳೆಂದರೆ ಹವಾಯಿ, ಗುವಾಮ್, ಸಮೋವಾ ಮತ್ತು ಟೊಂಗಾ. ಪೆಸಿಫಿಕ್ ಮಹಾಸಾಗರವು ಅನೇಕ ಮೀನುಗಳನ್ನು, ಸಮುದ್ರ ಜೀವಿಗಳಿಗೆ ನೆಲೆಯಾಗಿದೆ.